ಅದ್ರಾಗೆ ನೀನ ಗಂಡ ಏನ್ ನನ್ನ ಗಂಡ ಅಂದ್ರೆ ಏನು ಶಂಡ ಅಂತ ತಿಳ್ಕೊಂಡಿದೀನ ಲೇ ಗೌಡ ಏನ್ ನನ್ನ ಗಂಡನ ಮೇಲೆ ನಿನಗ ಅನುಮಾನ ಇತ್ತು ಅಂದ್ರ ನಾನು ಅಲ್ಲ ನನ್ನ ಹತ್ತ ಹೆಣ್ಣು ಬಂದ್ರ ಗಂಡತನ ತೋರ್ಸೋ ತಾಕತ್ ನನ್ನ ಗಂಡನ ತಾಕೈತಿ ಅದು ನಿನಗ ಕನ್ಫರ್ಮ್ ಆಗ್ಬೇಕಾದ್ರ ನಿಮ್ ಮನೆಯಾಗ ನಿಮ್ ತಂಗಿ ಶಿಲ್ಪಿ ಆ ನಿನ್ನ ತಂಗಿನ ಒಂದ ಒಂದ್ ರಾತ್ರಿ ನನ್ನ ಗಂಡನ ಪಕ್ಕಕ್ಕೆ ಕಳಿಸೇ ದಾರಿ ಬಿಡು ದಾರಿ ಬಿಡೋ ಹಾಗಿದ್ರೆ ನಿಲ್ಸೋ ಕೆಲಸ ಏನಿತ್ತು ಸಾವಿತ್ರಿ ಮತ್ತ ದಾರಿ ಹಿಡಿದು ಹಿಡುವಾಕಿನ ನನ್ನನ್ನ ಯಾಕೆ ನಿಲ್ಸಿದ್ರಿ ಗೌಡ್ರೆ ಇಬ್ಬರು ಕೂಡಿ ಸಂಡ್ಯಾಳಾಡದಿತ್ತು ಹೇಂಗಲ್ಲ ಬಡೂರ ಮಣಿ ಊಟ ಅಂದ್ರೆ ಬಹಳ ರುಚಿ ಇರ್ತತಿ ಅಂತ ಕೇಳಲ್ಪಟ್ಟನಿ ಅದಕ್ಕೆ ಈ ಬುತ್ತಿ ನನಗೆ ಸಿಗತತ್ತೇನೋ ಅಂತ ಕೇಳಿದೆ ಯಾಕ್ರ ಹೊಟ್ಟಿ ಬಾಳ ನನ್ನ ಕೂಡ ತೋಟಕ್ಕ ನೀವು ನನ್ನ ಗಂಡ ಬದ್ರ ಕುಂತ ಹೊಟ್ಟೆ ತುಂಬ ಊಟ ಮಾಡಿ ಒಂದು ಬುತ್ತಿ ಗಂಟು ಬಿಚ್ಚಿ ಅದು ಇಬ್ರು ಕೊಡ್ಸಿ ಎದ್ರ ಬದ್ರ ಕುಂತ ಪದ್ಧತಿ ನಮ್ದಲ್ಲ ಕದ್ದು ಮುಚ್ಚಿನ ತಿನ್ಲಿ ಇಷ್ಟಪಟ್ಟನ ತಿನ್ಲಿ ಒಂದು ಬುತ್ತಿ ಒಬ್ಬ ತಿನ್ನವನ ಒಟ್ಟು ನನ್ನ ಗಂಡನೇನು ಒಬ್ಬ ಸ ಕುಂದ್ರ ಅಂತೀರೇನು ಎಲ್ಲ ಹಂಗೆ ಹೇಳಕತ್ತೀನಿ ನಾವು ಊಟ ಮಾಡಿದ ಮಾಡಿದ್ಲು ಮತ್ತು ಮುಚ್ಚಿಗಟ್ಟಿ ಕಟ್ಟಿಕೊಳ್ಳುದು ಮತ್ತು ಇದು ಮತ್ತೊಂದು ನಿನ್ ಗಂಡು ಗುಣಸೋದು ಹೊಸದನ್ ಜಗತ್ನಾಗ ಅರ್ಧ ಮುರ್ಧಾ ಹಂಗ ನಡ್ದೈತ್ರಿ ಹಾಂ ನಡ್ದಿರ್ಬೇಕು ನಡ್ದಿರ್ಬೇಕು ಇಂತ ಹೊಲಸು ಪದ್ಧತಿ ನಿಮ್ಮ ಮನೆ ನಡೆದಿರ್ಬೇಕು ಆದ್ರೆ ಸತ್ಯದಿಂದ ಬದ್ಕೊಂತೀರ ನಮ್ಮತ್ತ ರೈತ್ರ ಮನೆ ಹೇಗೆ ಅಲ್ಲ ಏನ ನಮ್ಮ ಬಾಳ ಹಸ್ತಾರ ನಿಮಗೂ ತುಕನಾನ್ಕೊಂಡಿದ್ಯಾ ಹೋಗ್ಲಿ ಬಿಡ್ರಿ ನಾವ್ ಹೆಚ್ಚಾಗಿದ್ದೇ ನನ್ಯಂಗಿಲ್ಲ ನಾಯಿ ಸಾಕಿ ಗೌಡ್ರ ಗಂಡ ಉಳಿದು ಬಿಟ್ಟಿದ್ದನ್ನ ಆ ನಾಯಿಗ ಹಾಕ್ತಿವಿ ಏನು ಇವತ್ತು ನೀವು ಕೇಳಿದ್ರಿ ನಿಮಗ್ ಕೊಡೋಣ ಅಂತ ಅನ್ಕೊಂಡಿದ್ದೆ ಆಪ ಈ ಬುತ್ತಿ ಉಣ್ಣು ಅದೃಷ್ಟ ಅಂತ ಅನ್ಕೋತೀನಿ

ನನ್ನ ಗಂಡಗಾಗ್ಲಿ ನನ್ನ ಮೈದನಗಾಗ್ಲಿ ಗೊತ್ತಾದ್ರೆ ಊರು ಪಾಣ ಕಡದಂ ಕಡದ ಚಲತರೆ ಮಜಬೈ ಮಾತೆತ್ತಿದ್ರೆ ಸಾಕು ಗಂಡ ಮೈದನ ಗಂಡ ಮೈದನ ಊರಗೆ ನಿನ್ನ ಗಂಡ ನಿನ್ನ ಮೈದನ ಅಟ ದೊಡ್ಡ ಗಂಡಸರ ನಾವೆಲ್ಲ ಏನ 9 નંબર ನಮ್ಮ ಪಾವನ ಗಂಡಸ ಅಂತ ಹುಚಾರ ಅಂದ ಗಂಡಸ್ತನ ಅಂದ್ರೆ ಏನ್ ಇರ್ತತೆ ಅಂತ ನಾವು ಸ್ವಲ್ಪ ತೋರಿಸ್ಬೇಕಲ್ಲ ಏ ಸಾವಿತ್ರಿ ಆ ಬಡ ಕಾಣ್ತೀಯ ಐದೇ ಐದು ನಿಮಿಷ ಸಹಕರಿಸ ನೋಡು ಮಹಡಿ ಮನೆ ತಂದು ಪಾದ ಕಿಡ್ತೀನಿ ಏನನ್ರಿ ಗೌಡ್ರ ಮಾಡಿ ಮನೆ ತಂದ ನನ್ನ ಪಾದ ಕಿಡ್ತಿರಂಗ ಬುದ್ಧಿನ ಇಲ್ ನಿಮ್ ಇದನ್ನ ಮೊದ್ಲೇ ಹೇಳ್ಬೇಕಿಲ್ಲ ಸುಮ್ಮನೆ ಯಾಕೆ ನಮ್ಮ ಗಂಟ್ಲ ಹರ್ಕೋತಿದ್ ಒಟ್ಟ ಮಾಡಿ ಮನೇನ ನೋಡಿಲ್ಲ ಈಗ ನಿಮ್ಮದು ನೋಡು ಅದೃಷ್ಟ ಅಂತಲ್ರಿ ಮತ್ತೇನು ಕೊಡ್ತೀವಿ ಹ್ಞೂ ಒಂದು ಹತ್ತು ಹದಿನೈದು ಎಕರೆ ಹೊಲ ಹಾಕ್ತ ನಾವು ಮತ್ತೇನು ಕೊಡ್ತೀವಿ ಏಯ್ ಇವ್ನವ್ನ ಬುಡಕ ಕೈ ಹಾಕುವಂಗೆ ಕನಸ್ತಳ ಪೈ ಪೈ ನಾವು ಹಂಗಾರಿ ನಾವು ಕೈ ಹಾಕೋಕೆ ಹೋಗಂಗಿಲ್ರಿ ಕೈ ಹಾಕಿದ್ರೆ ನಿಮ್ದರ ಜಳ ಜಳ ಆಗಿರ್ಬೇಕು ಇಲ್ಲ ನಮ್ಮದರ ಜಳ ಝಳ್ಳ ಛಳ ಸಾವಿತ್ರಿ ನೀನು ನನ್ನ ಕೆಕ್ಕಿನ ಮೇಲೆ ಅಲ್ಲೇನೈತಿ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಏನು ಬಿ ಕೇಳು ಕೊಡ್ತೀನಿ

ನಿನ್ನ ತಂಗಿನ ಒಂದ ಒಂದ ರಾತ್ರಿ ನನ್ನ ಗಂಡನ ಪಕ್ಕಕ್ಕೆ ಕಳಸ ನಿಮ್ ತಂಗಿ ಕಳು ಹೇಳು ಅವಾಗ ನನ್ನ ಗಂಡನ ಮಾತಾಡ್ಬಾರ್ದ್ರಿ ಹಂಗೆಲ್ಲ ಬ್ಯಾರೆ ಮಂದಿ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾರ ನಂಗೆ ಸಾವಿತ್ರಿ ನಾನು ನಿನ್ನ ಗಂಡನ ಬಗ್ಗೆ ಮಾತಾಡಬಾರ್ದಾಗಿತ್ತು ತಂಗಿ ಬಗ್ಗೆ ಮಾತಾಡಬಾರ್ದು ತಪ್ಪ ಇಲ್ಲಿ ಒಟ್ಟ ಮನ್ಯಾನವ್ರು ಹೊಸ ಬೇಡ ಇಲ್ಲೇನಿದ್ರು ನಿನಗೈತಿ ನನಗೈತಿ ನನಗೈತಿ ನಿನಗೈತಿ ಇಬ್ಬರಿಗೆ ಬೆಳ್ಳಿ ಕಬಡ್ಡಿ ಆಡಕ್ ಬರ್ತತ್ತೇನೆ ಏನು ಹೊಸ ಆಟ ಕೇಳ್ದು ಯಪ್ಪ ಕಬಡ್ಡಿನೂ ಗೊತ್ತು ಖೋಖೋನು ಗೊತ್ತು ಕುಸ್ತಿನೂ ಗೊತ್ತು ನನ್ನ ನನಗಂಡು ಹೇಳ್ಯಾನ ಯಾವ ನರ ತಡಿವಿದ್ರ ಕಾಲಾಗ ಹಾಕಿ ಒದ್ದವಾ ಅಂತ ಹೇಳ್ಯಾನ ಇನ್ನೊಂದು ಗೊತ್ತೈತೆ ಉತ್ತರ ಕರ್ನಾಟಕದಾಗ ಫೇಮಸ್ ಆದ ಆಟ ಅದು ಚಿಣಿ ಪಣಿ ಆಟ ಪಣಿ ಹೆತ್ತ ಚಿಣಿ ಹೊಡ ಸಿಕ್ಕೋಬಾರದ ಜಾಗದಾಗ ಸಿಕ್ಕೊಂಡು ವಿಲ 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 ಅಂತ ಓ ಗೌಡಪ್ಪ ಕಂಡ

ಿ ಬಾಳ ನಾ ಎತ್ತಬಹುದು ಆದ್ರ ನೀ ಎತ್ತಿದ್ರೆ ಜಡೆಗೆ ಮಲ್ಲಿಗೆ ಮುಡಿದು ಮೊಸರೆ ತಿಕ್ಕೋ ಹೆಣ್ಣು ನೀನು ಗಾಯಿಷ್ಟು ಸೊಕ್ಕಿರ್ಬೇಕಾದ್ರ ತೊಡೆ ತಟ್ಟಿ ಮೀಸಿದ್ರೋ ಗಂಡ ಸುಖನೆ ನಾನು ನನ್ಗೆ ಏನು ಒಂಟಿ ಏನು ಅಂತ ಬಾಯ್ ಬಿಟ್ಟು ಕೇಳಿದೆ ಬರೋ ಮರ್ಜಿ ನಿನಗಿಲ್ಲ ಬಿಡೋ ಮರ್ಜಿ ನನಗೂ ಇಲ್ಲ ಇಷ್ಟಪಟ್ಟು ಓಡಿಸೋ ಕುದು್ರಿಗಿಂತ ಕಷ್ಟ ಪಟ್ಟು ಓಡ್ಸೋ ಕುದು್ರಿಗಿದ್ರ ಬಹಳ ಮಜಾ ಬರ್ತೈತೆ ಅಂತ ಕುದುರಿ ಅಂತ ಇರ್ಬೇಕು ಓಡಿಸೋ ಸಾರತಿ ಓಡಿಸ್ತೀನಿ ಅನ್ನೋ ಹುಮ್ಮಸ್ನಾಗಿರ್ಬೇಕ ಒಮ್ಮೆ ಹತ್ತು ಬಾರ್ ಹತ್ತಿ ಚಾಟ್ ತಗೊಂಡ್ ಬಿಸಿದ್ರೆ ಕುದುರಿ ಟಕ್ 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 ಅಂತ ಓಡ್ತೀನಿ ಬಾ ಕಬಡ್ಡಿನೂ ಕಲಿಸ್ಕೊಡ್ತೀನಿ ಕಲಿಸ್ಕೊಡ್ತೀನಿ ಇನ್ನು ಚಿನ ಪಣಿ ಕಲಿಸೋದ್ರಾಗಂತೂ ಎತ್ತಿದ ಬಾ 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 हे प्रभु ये हर जगन्नाथ प्रेमानंद सौकार गुद में का पानी आ गया ಎಲ್ಯಾವ ಗಂಟು ಬಿದ್ದಿಲ್ಲ ನೀ ಶಿವ ಪೂಜೆದಾಗ ಕಡ್ಡಿ ಬಿಟ್ಟಂಗೆ ಪೂರನ್ ಮಂದಿ ಗೌಡಪ್ಪ ಎಲ್ಯಾದನ ಗೌಡಪ್ಪ ಎಲ್ಲಿ ಅದರ ಅಂತ ಅಲ್ಲಿ ಹೊಯ್ಕೊಳ್ಳಕತ್ತಾರ ಗೌಡಪ್ಪ ಬ್ಲೂಟೂತ್ ಕನೆಕ್ಟ್ ಮಾಡಕತ್ತಾನ ಏ ಹೋಗಲೆ ಹಂಚು ಕಾದತ್ತೆ ಹೋಗೋ ದ್ವಾಸಿ ಬಿಡ್ಬೇಕು ಹಂಚು ಕಾದಾಗ ಪಟ್ನ ದೋಸಿ ಬಿಡಬಾರ್ದು ಹಂಚು ಸೀಳು ಬಿಡ್ತೈತಿ ಸೀಳನ ಸಿಗ್ತೈತಿ ಹೋಗಲೆ ಏ ಏನ ಇಬ್ರು ಗಂಡ ಅಂತೀನಿ ನ್ಯಾಯ ಅಂತ ಅವರಿಬ್ರು ಬ್ಯಾರೆ ಆಗ್ಯಾರಂತ ತಗೋ ಆಫರ್ ಹೆಂಗ್ ಬರ್ತಾವ ಹೇಳಕ್ ಬರಂಗಿಲ್ಲ ತಗೋ ಒಂದ್ ಹತ್ತು ನಿಮಿಷ ಬಿಟ್ಟು ಬರ್ತೋರಿ ಆಫರ್ ಹೆಂಗ್ ಬರ್ತಂತ ಗೊತ್ತಿಲ್ಲ ಏ ಹೋಗಲಿ ಗೌಡ್ರ ನೀವು ಮನಸ್ಸು ಮಾಡಿದ್ರಿ ಏನ್ರಿ ರಕ ಕೊಟ್ರಿ ಅಂತ ಹತ್ತು ತರಿಸಬಹುದು ಏ ಗೌರ ದೊಡ್ಡ ಕೊಟ್ಟ ಖರೀದಿ ಮಾಡೋ ಹಂಗಿದ್ರೆ ಇದ್ರ ಹತ್ತು ಪಟ್ಟು ತರ್ತೀನಿ ಆದ್ರೆ ನನಗಿದ್ದ ಬೇಕು ಇದ ಬೇಕಂದ್ರೆ ಕಿನ್ನ ಗಂಡ ಹಿಡ್ದು ಗುಮ್ತಾನ ಗುಮ್ರ ಗುಮ್ಮ ಲೆಕ್ಕರೆ ನನಗಿದ್ದ ಬೇಕು ಎವಡಪ್ಪ ತುದಿಗೆ ನಿಂತಾನಪ್ಪ ಒಂದ್ ಕೆಲಸ ಮಾಡ್ರಿ ಶೀದಾ ನಮ್ ತೋಟದ ದಾರಿ ನಡ್ರಿ ಅಲ್ಲಿ ಹಾಡಿನ ದಡ್ಡಿ ಐತಿ ಅಲ್ಲ ನಟ್ಟ ನಡಬರ್ ಕುಂಡ್ರಿ ನಾ ತರ್ತೀನಿ ಹಾಡಿನ ದಡ್ಡ್ಯಾಗೆ ಓ ಸಂಘ ಪ್ರಸಂಗ ಬಿದ್ರ ಬಚ್ಚಲ್ ಮೂರೇಲಿ ಅದ್ರ ಡಗ್ಗು ಬೇಕಾಗುತ್ತೆ ಕಂದ ಕಂದ್ರ ಸಂಗ್ಯಾವಳ್ಯಾನ ಮಾಡಿದ ಕರ್ಕೊಂಡ್ ಬರ್ತಿಲ್ಲ ಮಾತ್ ಮಾತಾರ ಹೇ ಗೌರಿಯ ಈ ಆಡು ಕಳಿಗೆ ತಂದು ನಮ್ ದಡ್ಡಿಯಾಗ ಕಟ್ಲಿಲ್ಲ ಅಂದ್ರೆ ನನ್ನ ಕೈ ಸಿಕ್ಕ ನೀ ಕಟ್ತೀ ಗೌಡ್ರ ಈ ಆಡ್ಕಳಿಗೆ ತಂದು ನಿಮ್ ದಡ್ಡ ನಾ ಕಟ್ಟಿದ್ನಿ ಅಂದ್ರ ನನ್ನ ಕೈ ಹಾಕ್ಸಿಕ್ ನೀವು ಏ ಬರ್ಕೊಂಡ್ಬರ್ತಿಲ್ಲ ಸಲ್ಲೆನ್ ನೋಡ್ತಿ ಇಲ್ಲಿ ನೋಡಿ ಇಲ್ಲಿ ಹೂವಾ ಅಲ್ಲಿ ಬಾಳ ಮೂಗು ಮುರಿಬೇಡ ಮುಗಬಟ್ಟು ಬಿಚ್ಚ ಕೆಳಗೆ ಬಿದ್ದಿತ್ತು ಮತ್ತ ನಾನ ಹುಡ್ಕೊಡದಾದಿತ್ತಂತೆ ಇನ್ನು ಟೈಮ್ ಚಲೋ ಇವತ್ತು ಗೌರಿಯ ಬಂದಾನೆ ಇರ್ಲಿಲ್ಲ ಅಂದ್ರೆ ಗಿಂಡಿ ಕನಲ್ಲ ಇನ್ನೊಮ್ಮೆ ಸಿಗ ನೋಡಕ್ಕೆ ಮುಗ್ಸ್ತಾನೆ ನನಗೂ ಕನ್ಫರ್ಮ್ ಆಗ್ಬೇಕದು ಈ ಗೌಡಪ್ಪ ಹೆಂಗ ಅದನಂತ ಗೊತ್ತಿದ್ರು ಈ ಊರ ಗಟ್ಟಿಗೆ ಅಡ್ಡಾಡಕತ್ತಲ್ಲ ಮನೆಯಾಗ ಯಾರು ಇಲ್ಲ ನೋವ ಆದ್ರೆ ನನ್ ಗಂಡ ತೋಟಕ್ಕೆ ಹೋಗಿದ್ರು ಅವ್ರಿಗೆ ಬುತ್ತಿ ಕೊಡೋಣ ಅಂತ ಈ ದಾರಿಗೆ ಬಂದೆ ಅಷ್ಟರಲ್ಲಿ ಈ ರಾಕ್ಷಸನ ಕೈಯಿಂದ ನನಗ ಪಾರ್ ಮಾಡಿದಲ್ಲ ಇಲ್ಲಿ ಬಿಡು ನಿನಗೆ ಒಳ್ಳೇದಾಗ್ಲಿ ತಮ್ಮ ನೀ ನಿನಗೆ ಒಳ್ಳೇದಾಗ್ಲಿ ತಮ್ಮ ಅಂತ ಕರೆದೆ ತಮ್ಮ ಅನ್ನೋ ಶಬ್ದ ನನಗೆ ಕಿವಿಗೆ ಬಿದ್ದು ಎಷ್ಟು ವರ್ಷಗಳಾದ ಏನು ಅಂತೀನಿ ಯಾಕಪ್ಪ ನಿನ್ನವರು ಅನ್ಕೊಂಡ್ರು ನಿನಗೆ ಅಕ್ಕ ತಂಗಿ ಯಾರು ಇಲ್ವೇನು ಯಾಕ ತಂದೆ ತಾಯಿ ಬಳಗ ಒಂದು ಮುತ್ತಿನಂತ ಅಕ್ಕನು ಇದ್ಲು ಮತ್ತೆ ಈಗ ಅವ್ರು ಯಾರು ಇಲ್ಲ ಸತ್ತು ಹೋದರು ಯಾರಿನ ಬಾಳಲ್ಲಿ ಬೆಂಕಿ ಹೆಚ್ಚಿ ಮೋಜಿ ನೋಡ್ತಾ ಇದಾನೋ ಇದೇ ತಾಯಿ ಗಂಡ ಸುಳೆ ಮಗ ಈಗ ಇಪ್ಪತ್ತೈದು ವರ್ಷಗಳ ಹಿಂದೆ ಆಸ್ತಿ ಆಸೆಗಾಗಿ ನನ್ನ ತಂದೆ ತಾಯಿನ ಕೊಲೆ ಮಾಡಿದ ಈ ಕರ್ಮ ಚಾಂಡ ಯಾಕ್ರಿ ಗೌಡ್ರೆ ಹಿಂಗ್ಯಾಕ್ ಮಾಡಿರಿ ಅಂತ ಕೇಳಕ್ ಹೋದಾಗ ಅಕ್ಕಿನ ಚಿತ್ರ ಹಿಂಸೆ ಮಾಡಿ ಅಕ್ಕಿನ ಬಲತ್ಕಾರ ಮಾಡಿ ಆಕಸ್ಮಿಕ ಸಾವು ಅಂತೇಳಿ ಊರು ತುಂಬಾ ಡಂಗರ ಸಾರಿಸಿದವಾ ಇಂದಲ ನಾಳೆ ಈ ಗೌಡಪ್ಪನ ಹೆಣ ನೆರಳ ಕುರಳೆ ಉರುಳಿಸ್ತೀನಿ ತಾಯಿ ಆತ್ಮಕ್ಕ ಶಾಂತಿ ಕೊಟ್ಟ ಕೊಡ್ತೀನಿ ಈ ಮಾತು ಯಾರ ಮುಂದೆ ಹೇಳಬೇಡ ಅಂತೇಳಿ ಕೈ ಮುಗಿದು ಕೇಳ್ತೀನಿ ಇಲ್ಲಪ್ಪ ಈ ನಿನ್ನ ಸೇಡು ತೀರವರೆಗೂ ನಾನು ಯಾರ ಮುಂದನೂ ಹೇಳಲ್ಲ ಆದರೂ ನೀನು ಹುಷಾರ್ ಆ ಗೌಡಪ್ಪ ಕೆಟ್ಟವನು ನಿನಗೂ ಯಾವ ಟೈಮ್ನಲ್ಲಿ ಏನು ಮಾಡ್ತಾನೋ ಹೇಳೋಕ್ಕಾಗಂಗಿಲ್ಲ ಹುಷಾರ್ಗೇರಿ ಅದನ್ನ ಕನ್ಫರ್ಮ್ ಮಾಡ್ಕೊಳಕ್ಕೆ ಇವ್ ಮನ್ಯಾಗ ಕಾಲಿಟ್ಟಿನವ ಗ್ಯಾರಂಟಿ ಮಾಡ್ಕೊಂಡ್ ರೊಕ್ಕ